ಒಂದು ಸಾರಿ ನಾನು ಒಂದು ಹುಡುಗನ ಕರ್ಕೊಂಬರಕ್ಕೆ ಹೋಗಿದ್ದೆ. ಭಾಳ ಸಾಲಿ ಬಿಡ್ತಿದ್ದ ಹುಡುಗ. ಅವಾಗ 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 ಬರೀ ಸುಳ್ಳು ಹೇಳೋ, ನಂಗೆ ಆರಾಮ ಇರಾಕಿಲ್ರಿ, ನಂಗೆ ಹೊಟ್ಟೆ ನೋವಾಗಿತ್ರಿ, ಅಲ್ಲಿ ಹೋಗಿದ್ದೀನಿ ರೀ, ಇಲ್ಲಿ ಹೋಗಿದ್ದೀನಿ ರೀ, ನಮ್ಮ ಸಂಬಂಧಿಕರು ತೀರ್ಕೊಂಡಿದ್ರಿ ಅಂತ ಹೇಳ್ಯಾರ. ಜಾವೇದನ್ನ ಒಂದು ಹುಡುಗ ಅಂತ ತಿಳ್ಕೊರಿ. ಒಟ್ಟು ಸಾಲಿಗೆ ಬಂದಿರ್ಕಿಲ್ಲ, 10-12 ದಿನ ಆಗಿತ್ತು. ಯಾಕೆ ಬರವಾಲ್ ಸಾಲಿಗೆ ನೋಡುನ್ ತಡಿ ಅಂತ ಹೇಳಿ ಕರ್ಕೊಂಬರಕ್ಕೆ ಹೋದ್ನಿ. ಯಾರು ಕರ್ಕೊಂಬರಕ್ಕೆ ಹೋದ್ನಿ? ನಾ ಬರುವುದನ್ನ ಜಾವೇದ್ಗಳು ಅಜ್ಜ ನೋಡಿದ. ಯಾರು ನೋಡಿದ್ರು? ಅಜ್ಜ ಏನಂದ? ಲೋ ಜಾವೇದ, ನಿಮ್ ಸರ್ ಬರಕತ್ತಾರೋ, ಮುಚ್ಚಗೋರು ಅಂತ. ನೀವು ಜಾವೇದ ಅನ್ಬೇಕ, ಯಜ್ಜ ನನ್ನ ಬಿಡು, ನೀ ಮುಚ್ಚಗೋ ಅಂತಂದಂತ. ಅಜ್ಜಗ್ ವಿಚಿತ್ರ ಆಗ್ಬೇಕಲ್ಲ, ಅಕ್ಕತಿಲ್ಲ ಮತ್ತ. ಅಲ್ಲೋ ಸಾಲಿ ಬಿಟ್ಟಾವ ನೀ, ಹೌದಿಲ್ಲ? ಗುರುಗಳು ನಿನ್ನ ಕೇಳ್ತಾರೆ, ಬೇದ್ರೆ ನಿನ್ನ ಬೈತಾರೆ, ಶಿಕ್ಷೆ ಕೊಟ್ರೆ ನಿನಗೆ ಕೊಡ್ತಾರೆ. ನೀ ಮುಚ್ಕೋರು, ನೀ ಮುಚ್ಕೊಂಡೆ ಅಂದ್ರೆ ಅಟ್ಲೀಸ್ಟ್ ನಾವು ಹೊರ ಹೋಗ್ಯಾನ ಅಂತ ಹೇಳಿ ಆಮೇಲೆ ನಿನ್ನ ಕರ್ಕೊಂಡು ಹೋಗಿ ಅಟ್ಟ ಸಮಾಧಾನ ಸರ್ಗೆ ಅಟ್ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡ್ ಬರ್ತಾನ. ಏ ಹಂಗಲ್ಲ ಅಜ್ಜ, ಅದು ಬ್ಯಾರೆ ಐತಿ ಕತಿ, ನೀ ಮುಚ್ಕೊ ಮೊದಲ. ಯಾಕೆ ಒಲಿ ಅದ ಅಜ್ಜ, ನಾ ಸಾಲಿ ಬಿಟ್ಟಲ್ಲ ಈಗ 8-10 ದಿವಸದಿಂದ, ನಾ ಏನು ಹೇಳ್ಬಿಟ್ಟನ ಅಂತ ತಿಳ್ಕೊಂಡಿನಿ, ನಮ್ಮ ಅಜ್ಜ ಸತ್ತಾನಂತ ಹೇಳ್ಬಿಟ್ಟನ. ಏನಂತ ಬಿಟ್ಟನ? ನಮ್ಮ ಅಜ್ಜ ಸತ್ತಾನಂತ ಹೇಳ್ಬಿಟ್ಟನ. ಮತ್ತೆ ನಿನ್ನ ನೋಡಿರಂದ್ರ ಅವ್ರ ಅಯ್ಯೋ ಯಪ್ಪ, ಅದಕ್ಕ ಬ್ಯಾಡೋ ಯಪ್ಪ, ನೀ ಮುಚ್ಕೋರೋ ಅಜ್ಜ ಅಂತಂದ. ಇಂಥ ಮಕ್ಕಳು ಇರ್ತಾರೆ ನೋಡಪ್ಪ.